ಬಾ, ನಿಮ್ಮ ತಾತನ್ನೇನು ನೋಡ್ತಿ?
ನೋಡಮ್ಮ, ಇವಾಗ ಅವಳ ಥರನೇ ಆಡೋ ಇನ್ನೊಂದು ಜಾಕ್ ತೊಳೆಯಕ್ಕೆ ಹೋಯ್ತವಳೆ. ಓಹೋ, ಚೆನ್ನಾಗಿ ತೊಳಿತ. ಏನಿಲ್ಲ, ಜಾಡ್ಸ್ಬೋದಿತ್ತ ನಮ್ಮ ಹತ್ರ.
ಬೋರ್ ನೀರು ಕುಡಿತಿದ್ರ ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರ್ ಸಂತೇಲಿ, ಶುಕ್ರವಾರ ಸಂತೇಲಿ ಹಿಡ್ಕೊಂಬಂದಿರೋ ಕೊಂಬು ನೋಡಿ ಎಷ್ಟು ಚೂಪಾಗೈತೆ. ನಡಿ ವಯಸ್ಸಲ್ಲಿ ಏನು ಹಂಗೆ ನೋಡ್ತಾ ಇದ್ದಿ? ಓ, ಕೋತಿನ ಬೇರೆ ಕುರ್ಸ್ಕೊಬಿಟ್ಟಿದ್ಯಾ? ಇವಾಗ ನಮ್ಮ ಕೊಂಚೆಯವರು ಹಗ್ಗ ಕಟ್ತಾವ್ರೆ ಮೇಕೆ ಮರಿಗೆ. Ravi ಹಬ್ಬಕ್ಕೆ ಸ್ನಾನ ಮಾಡಿಸ್ತಾರಲ್ಲ, ಅದಕ್ಕೆ ಇದಕ್ಕೆ ಹಗ್ಗ ಹಾಕ್ಸ್ಕೋಬಾಕ್ ಅಂತಂದ್ರು.
ಇವಕ್ಕೂ ದೇವಸ್ಥಾನ ಮಾಡ್ಸಾನಂತೆ.
ಹ್ಞೂ, ಅದೊಂದು ಸ್ವಲ್ಪ ಓಡಾಡ್ತಾ ಇರಲಿ ಅಂತಂದ್ರು.
ಮೇದಿ ಅಂತ.
ಇವನ್ ಆಚೆನೇ ಬಿಡಲ್ಲ. ಅದು ಸರಿ ಇಲ್ಲ ಅದು. ನೋಡಿ ಹೋಯ್ತಾವ ಆಚೆ.
ಏಯ್.
ಏನು ಮನೆ ಇರು ಮನೆ, ನಿಂಗೆ ಇದಾಕ್ತಾರ. ನಿಮ್ಮ ಹತ್ರ ಎಷ್ಟು ಮೇಕೆ ಅವೆ?
ನಮ್ಮ ಹತ್ರ 11.
11 ಟೋಟಲ್ಲು? ಅಷ್ಟೇನಾ?
ಅಷ್ಟೇ.
ಎಲ್ಲ ಮಾರ್ಬಿಟ್ಟಿದ್ದೀರಾ? ಹ್ಞೂ.
ಮೊನ್ನೆ ನಿಂತಿನ ಗಂಡ ಪಕ್ಷಕ್ಕೆ ಅಂದ್ಬಿಟ್ಟು ಒಂದು ಆತ್ಮರಿ ಇಟ್ಕೋದ ಅವ್ರ ಊರಿಗೆ.
ಹ್ಞೂ.
ಇನ್ನು 11.
ಹ್ಞೂ, ನಡಿ.
ಹೋಗು.
ಬಾ.
ಏನು ಮೊಸರು ನೀರು ಕುಡಿತದೆ?
ಅದೈತಲ್ಲ, ಹೆಂಗಾಡ್ತೈತಂತ. ವಯಸ್ಸಲ್ಲಿ ವಯಸ್ಸಲ್ಲಿ ನೋಡ್ರಿ, ಏನು ಇವ್ರನ್ನೆಲ್ಲ ಕರ್ಕೊ ಬರ್ತಾವಳಲ್ಲ ಅಂತ ನೋಡ್ತಾವೈತೆ. ಇವತ್ತೇ ಇವರು ಇಲ್ಲಿ ಓಡಾಡ್ತಾ ಇರೋದು. ಬರ್ರಿ, ನಿಮ್ಮನ್ನ ಎಲ್ಲಿ ಕಟ್ಟಾಕ್ಲಿ? ಏನು ವಯಸ್ಸಲ್ಲಿ ಇಲ್ಲಿ? ನಿಮ್ಮನ್ನಿಲ್ಲೇ ನೆರಳು ಕಟ್ಟಾಕ್ತೀನಿ ಬರ್ರಿ. ಹ್ಞೂ, ಇಷ್ಟೇ. ಇಲ್ಲಿ ಬೇಡವಂತೆ ಬರ್ರಿ, ಇನ್ನ ಮುಂದಕ್ಕೆ. ಅವು ಮೇಯ್ಬೇಕಲ್ಲ, ಇಲ್ಲೇ ಮೇಯ್ರಿ.
ಹಂಗೆ ನೀರು ಹಾಕೊಂಡು ನೀರು ಹಾಕೊಂಡು ಫಸ್ಟ್ ಉಜ್ಜಿ ಎಲ್ಲ ಹಂಗೆ ಈ ಕಡೆಗೆ ಎಲ್ಲ ಉಜ್ಜಿ ಬಾ.
ಇದು ಲಕ್ಷ್ಮೀನಾ? ಲಕ್ಷ್ಮೀನಾ ಇದು? ಆಯ್ ಅತ್ತಾನೆ ದೇವಿ. ನನಗೆ ಕನ್ಫ್ಯೂಷನ್ ಮಾಡ್ತೀರಾ?
10 ತಿಂಗಳಾದ್ಮೇಲೆ ಸ್ನಾನ ಸಂಕ್ರಾಂತಿ ಹಬ್ಬಕ್ಕೆ ಮಾಡಿಸಿದ್ದಕ್ಕೆ.
ಆವಾಗ ಮಾಡ್ತಿದ್ದೆ.
ಆಮೇಲೆ ಯುಗಾದಿಗೆ ಮಾಡಿಸಿದ್ವೇನೋ ಅಲ್ವಾ?
ಈಗ ತೊಳೆದಿಲ್ಲ, ತೊಳೆದಿದ್ದ ನೀನು.
ನೋಡಿ ನಮ್ಮ ಬೋರ್ ನೀರು, ಅಲ್ಲಿ ಬೋರ್ ಐತೆ, ಅಲ್ಲಿಂದ ಪೈಪ್ ಎಲ್ಲ ಕನೆಕ್ಷನ್ ಮಾಡ್ಬಿಟ್ಟವ್ರೆ, ಎಲ್ಲ ಕಡೆಗೂ ಪೈಪ್ ಬರುತ್ತೆ. ಬೆಳಗ್ಗೆ ಅಲ್ಲಿ ನೀರು ಬತ್ತಿತ್ತಲ್ಲ, ಆವಾಗೇ ಮಾಡಿಸ್ಬೇಕಾಯ್ತು.
ಎಲ್ಲಿ?
ಪೈಪ್ ಇಲ್ವಲ್ಲ.
ಅದೇ ತೆಂಗಿನ ಮರಕ್ಕೆ ಹಾಕೊಂಡು ಮಾಡ್ಬೇಕಾಯ್ತು, ಪೈಪ್ ಹಾಕೊಂಡು. ಈಗ ಕೆಚ್ಚಲು ಎಲ್ಲ ತೊಳೆ, ಕೆಚ್ಚಲೆಲ್ಲ ಉಜ್ಜಿಸ್ ಬ.
ಲಕ್ಷ್ಮಿ ಕೊಂಬು ನೋಡಿ ಎಷ್ಟು ಚೂಪಾಗೈತೆ.
ನೀರು ಬಿಟ್ಟು ಕೊಂಬೆಲಿ.
ದೇವಿ ಬಾಯ್ಲಿ ಬಾಯ್ಲಿ ಬರಲ್ಲ. ಅವಳಿಗೆ ಸ್ನಾನ ಮಾಡಿಸ್ತಾ ಇರೋದೇ ನೋಡ್ತಾ ಇದ್ಯಾ? ನಿನಗೂ ಮಾಡಿಸ್ತಾರೆ, ಬಾಯ್ಲಿ. ಫುಲ್ ಗಾಬರಿಯಿಂದ ನೋಡ್ತೈತೆ, ಏನು ಮಾಡ್ತಾವ್ರೆ ಏನು ಮಾಡ್ತಾವ್ರೆ ಅಂತ. ಹೊಳೆ ತುಂಬ ಐತೆ, ಸೊ ಅದನ್ನು ತೋರ್ಸೋಣ ಅಂತ ಬಂದರೆ ಎಲ್ಲೂ ಜಾಗನೇ ಇಲ್ಲ ಹೋಗೋದಕ್ಕೆ. ಎಲ್ಲ ಹುಲ್ಲು ಬೆಳೆಸೋರೆ ನೋಡಿ, ಸೀಮೆ ಹುಲ್ಲು. ಇರೋದು ಎರಡು ಹಸುಗಳಿಗೆ ಇಷ್ಟು ಸೀಮೆ ಹುಲ್ಲು ಹಾಕೋರು ನಮ್ಮ ಮನೆಯವರು. ಇಲ್ಲಿ ನೋಡಿ, ಇಲ್ಲ ಅಂತ ನನಗಿಂತ ಉದ್ದ ಐತೆ ಸೀಮೆ ಹುಲ್ಲು. ಇದೆಲ್ಲ ಎಷ್ಟು ಕ್ಲಿಯರ್ ಆಗಿರ್ತಾಯಿತ್ತು. ಯಪ್ಪ ಯಪ್ಪ, ಹೆಂಗೆ ಬೆಳೆಸೋರು ನೋಡಿ ಸೀಮೆ ಹುಲ್ಲನ್ನ. ಒಂದು ಸೀಮೆ ಹಸು ಸಾಕ್ಬೋದು, ಆದರೆ ಹಿಂಗೆ ಇಷ್ಟು ಹಾಕೋರು ಯಪ್ಪ. ಲಕ್ಷ್ಮೀದಾಯ್ತು ಸ್ನಾನ, ಇವಾಗ ಗೌರಿಗೆ ಮೈ ತೊಳಿತಾರೆ. ಅಯ್ಯೋ ದೇವಿಗೆ. ಆ ನೀರು ಹಾಕಿರೋಕ್ಕೂ ಅದಕ್ಕೂ ಬ್ಲ್ಯಾಕಾಗಿ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಊರ ಸಂತೇಲಿ, ಶುಕ್ರವಾರ ಸಂತೇಲಿ ಹಿಡ್ಕೊಂಬಂದಿರೋದು Ravi. ಒಂದೊಂದಕ್ಕೆ 5-5 ಸಾವಿರ ಅಂತೆ, ಆದರೆ ಜಾಸ್ತಿ ಕೊಟ್ಬಿಟ್ಟವ್ರೆ ಅಂತ ಹೇಳ್ತಾಯಿದ್ರು. ಟೋಟಲ್ 14,500 ಮೂರು ಕುರಿ, ಮೂರು ಆಡು ಮರಿಗೆ, ಎಲ್ಲನೂ ವಾತ್ ಮರಿಗಳು. ಬಟ್ ಆದರೂ ಇದು ಜಾಸ್ತಿ ಆಯಿತು ಅಂತ ನನಗೂ ಅನಿಸ್ತೈತೆ. ತಂದು ಒಂದು ವಾರ ಆಗೈತೆ, ಹೋದ ಶುಕ್ರವಾರ ತಂದಿರೋದು. ಇನ್ನೂ ಒಂದು ಸಲನೂ ಆಚೆ ಬಿಟ್ಟಿರಲಿಲ್ಲ, ಇವತ್ತೇ ನಾನೇ ಕರ್ಕೊಬಂದಿರೋದು. ಔಟ್ಡೋರ್ ಆ್ಯಕ್ಟಿವಿಟಿ ನೋಡಿ ಇಲ್ಲಿ ಈ ಥರ ಬಂಡೆ ನೋಡಿದ್ರೆ ನಂಗೆ ಸಖತ್ ಇಷ್ಟ. ಕಲ್ಲು ನಮ್ಮ ಜಮೀನಲ್ಲಿ ಅಲ್ಲೊಂದು ದೊಡ್ಡ ಕಲ್ಲೈತೆ, ಬಂಡೆ ತೋರಿಸಿದ್ದೀನಿ ಪ್ರೀವಿಯಸ್ ಇದರಲ್ಲಿ. ಬಟ್ ಶುರು ಶುರು ಕರ್. ನಿಧಾನಕ್ಕೆ ಹಾಕ್ಬೇಕು ನೀವು, ಕಾಲಿಂದ ಹಾಕ್ಬೇಕು. ನೋಡಿ, ಏನು ಬೆಳೀತಾ ಇಲ್ಲ ಇವಾಗ, ಎಲ್ಲ ಪಾಳು ಬಿದ್ದುಬಿಟ್ಟೈತೆ. ಪಾಳಲ್ಲ, ಎಲ್ಲ ಸತ್ತೆ ಜಾಸ್ತಿ ಆಗ್ಬಿಟ್ಟೈತೆ. ಫುಲ್ಲು ಮುಟ್ರು ಮನೆ. ಇದು ನೋಡಿ, ರೇಷ್ಮೆ ಗಿಡ ಅಲ್ಲ ಇದು, ಸತ್ತೆ ಇದು ಬೇಲಿ. ಇದೇ ರೇಷ್ಮೆ ಥರ ಕಾಣಿಸ್ತೈತೆ ಎಲ್ಲ ಕಡೆ.
ಹೋಗ್ಬೇಕು,
ಅಯ್ಯ ದೇವಿ, ಇದೇನು ಕಣ್ಣು ಹಂಗೆ ಬಿಟ್ಟುಕೊಂಡು ಬಾಲ ಒಂದೇ ಸಮ ಹೊಡಿತೈತೆ. ಸ್ನಾನ ಮಾಡಿಸ್ಕೊಳಕ್ ಇಷ್ಟ ಇಲ್ಲ ಅದಕ್ಕೆ, ಹಂಗೇ ಬಿಟ್ಬಿಟ್ರೆ ಹಂಗೇ ಇರ್ತವೆ.
ನಾವು ಬಿಡೋದಿಲ್ಲ. ಮಳೆ ಇದಲ್ವ ಇವಾಗ?
ಕೊಳೆ ಹೆಂಗೋಯ್ತೈತೆ ಗೊತ್ತಾ ಈ ಕಡೆಗೆ.
ಹ್ಞೂ ಬೆಳ್ಳೂಳೆ.
ಯಾವುದು? ಹಾಂ,
ಇದೆ ನಮ್ದು.
ಇವಳು ಬೆಳ್ಳಗೋಳಂತನಾ?
ಅದು ಬೂದ, ಅದು ಬೂದ.
ಅದು ಬೆಳ್ಳಗೆ ಇತ್ತು.
ಅದು ರೂಪಾಯಿ ಬಣ್ಣ. ಆ ಬಣ್ಣ ಇದ್ದರೆ ಓರ್ ಥರ ಹುಟ್ಟಿ, ಆ ಬಣ್ಣ ಇದ್ದರೆ ದುಡ್ಡು.
ನಮ್ಮ ವೃಷಾಲಿ ಎಷ್ಟು ವೈಟ್, ಅದು ಇನ್ನ ಬೆಳ್ಗಿ. ಅದಕ್ಕೂ ಮಾಡಿಸ್ತೀರಾ?
ನಾವು ಮಾಡ್ಸೋದೆ.
ಇವಾಗ ನೀವು ಉಚ್ತಾರಕ್ ಸುಮ್ಮನೆ ಅವಳೆ, ಇವಾಗ ನಚ್ಗಾಯ್ತೈತಲ್ಲ ಅದಕ್ಕೆ.
ಮೈ ಮೇಲೆ ಹಂಗೆ ಮನೆ.
ಆ ಸೊಳ್ಳೆ ಹೋಗಕ್ಕೆ ಏನ್ ಚಿನ್ನು?
ಏನು ಏನು ಗೊತ್ತು?
ಅಯ್ಯೋ ಅಪ್ಪ,
ಅದು ಸುಮ್ಮನೆ ಅದಕ್ಕೆ
ಮೂಗ್ದಾರ ಬಿಗ್ಯಾಗಿ ಹಿಡ್ಕೊ, ಬಿಡ್ಬೇಡಿ ಅಪ್ಪ, ಬಿಟ್ಬಿಡಿ ಸ್ವಲ್ಪ.
ಬಿಟ್ಟರೆ ಅದು ಇರಲ್ಲ ಕಣೀರವ.
ಅಲ್ಲ ಸ್ವಲ್ಪ ಬಿಡಿ, ಅದು ಪಾಪ ಜಾಸ್ತಿ ಟೈಟಾಗಿ ಹಿಡ್ಕೋತಾ ಇದೀರ ನೀವು.
ಬೇಡ ಇರು, ನೀನು ಆಯ್ತು.
ಅದು ಇಡೀ ಏನೋ ಮಾಡ್ಬಿಡ್ತಾರೆ ನಿಮಗೆ ಮತ್ತೆ.
ತೊಪ್ಪೆ ಮನೆ ಮೇಲೆ ಕೂಡೋದು ಇದಂತೂ.
ಹಾಂ, ಸಪ್ಪೆ ಮೇಲೆ ಮನೆ ಕೊಡೋದು ಹೆಂಗಂದ್ರೆ ಹಂಗೆ. ಚಿಕ್ಕ ಎಲ್ಲ ಚೆನ್ನಾಗಿ ಆಮೇಲೆ ಹಾಕೊಂಡು
ಕೊಡಿ ಇಲ್ಲಿ ನೀರು ಹಿಂಗ್ ಹಾಕಿ ಈ ಕಡೆಗೆ. ಬರೀ ಆ ಕಡೆ ಫೋಕಸ್ ಮಾಡ್ತೀರಾ.
ಬರ್ತಾನೆ ಬಗ್ಗಿಟ್
ಮುಂದೆ ಆ ಕಡೆಗೆ.
ಇಲ್ಲಿ ನೋಡಿ ಎಷ್ಟೈತೆ, ಇಲ್ಲಿ ನೀರ್ ಹಾಕ್ಬೇಕು ನೀವು.
ಬಗ್ಗಿಟ್ ಎತ್ಕೊ ಬರ್ತಾನೆ ಆ ಬಗ್ಗಿಟ್ ಮೇಲೆ ಹಾಕೊಂಡು.
ಏ ಇರೋ ದೇವಿ, ದೇವಿ ಅಲ್ಲಾಕೆ
ಹಾಂ, ಮಕ್ಕಳ ಮೇಲೆ ನೋಡಿ, ಮಕ್ಕಳ ಮೇಲೆ ಒಂದ್ಸಲ. ಹ್ಞೂ.
ಈ ಕಡೆ. ಹಾ.
ಏನಾಗಲ್ಲ ಇರು. ಅಯ್ಯೋ, ಇವು ಹೆಂಗಾಡ್ತಾವಂತ.
ಎಲ್ಲ ಉಣ್ಣಿಗಳು ಇರ್ತವೆ, ಉಣ್ಣಿಗಳು ಕಿತ್ಕೊಂಡು.
ಕೆಳಗಡೆ ಹಾಕಿ ರವಿ, ಅಲ್ಲಿ ಇಲ್ಲಿ ಇದ್ರ ಹತ್ರ, ಕೊರಳ ಹತ್ರ. ಹಾಂ, ಶ್ಯಾಂಪೆಲ್ಲ ಹಾಕಿ ಸ್ನಾನ ಮಾಡಿಸ್ತಾರ ಅವರು. ಹೋರಿ ಮಾಡಿರ್ತಾರಲ್ಲ ಅವರು, ಬೆಳ್ಳಗಿರ್ತವೆ ದಿನ ಸ್ನಾನ.
ಅವ್ರು ಹಾಕ್ತಾರೆ, ಡೈಲಿ ತೊಳಿತಾರೆ ಮೈ.
ಹಾಂ
ಹೋರಿ ಮಡಗಿರೋರು ಡೈಲಿ
ಹಾಂ ಹ್ಞೂ.
ಸ್ನಾನ.
ಇನ್ನೇನು ಇನ್ನೊಂದು 3 ತಿಂಗ್ಳಿಗೆ ಮತ್ತೆ ಮಾಡಿಸ್ತೀವಲ್ಲ, ಸಂಕ್ರಾಂತಿ ಬಂತು Ravi.
3 ತಿಂಗಳದ ಸಂಕ್ರಾಂತಿ ಹಬ್ಬ
November, December, January.
ಜನವರಿ 14ಕ್ಕೆ.
ಹ್ಞೂ, ಇನ್ನು ಕರೆಕ್ಟಾಗಿ 2.5 ತಿಂಗಳು.
ಇನ್ನು ಅಷ್ಟೇನು ಸಂಕ್ರಾಂತಿಗೆ ತೊಳೆಯೋದು ಬಿಡು. ಇರೋ ಹಿಂದ್ಗಡೆ ಹೊಡಿಬೇಕು ಇನ್ನು.
ಓ ದೇವಿ,
ಹಂಗೆ ಅಲ್ಲೇ ಹೊಡಿ.
ವೈಶಾಲಿನ ಕರ್ಕೊಬರ್ರಿ, ವೈಶಾಲಿನ ಕರ್ಕೊಬರ್ಲಾ?
ಇರಿ
ಹಾಂ, ಕರ್ಕೊಬರೋ.
ಕರ್ಕೊಂಬರೋದ ಒಂದು ಕರ್ಕೊಂಬರೋ.
ನಡಿ ವೈಶಾಲಿ. ಏನು ಹಂಗೆ ನೋಡ್ತಾ ಇದ್ದಿ? ಓ, ಕೋತಿನ ಬೇರೆ ಕುರ್ಸ್ಕೊಬಿಟ್ಟಿದ್ಯಾ? ಏನು ಮಾಡ್ದ ಅವನು? ಹಾಂ, ನೋಡಿ ನಮ್ಮ ವಯಸ್ಸಲ್ಲಿ ಮೂಗ್ದಾರನೂ ಚುಚ್ಬಿಟ್ಟವ್ರಾಗ್ಲಿ, ನಂಗೆ ಗೊತ್ತಿಲ್ದಿರನೆ. ಓನವ್ವ ಓನವ್ವ, ಬಂಗಾರ ಬಂಗಾರ ಇದಂತೂ. ನಡಿ, ನಿನಗೂ ಸ್ನಾನ ಮಾಡಿಸ್ತಾರೆ. ಬತ್ತೈತೆ ನನ್ನ ಹಿಂದೆ, ಕರ್ಕೊಬತ್ತಾ ಇದ್ದಂಗೆನೆ. ನಂಗೆ ಯಾಕೆ ಭಯ ಅಂದರೆ, ಇದೇನೋ ಮಾಡಲ್ಲ ಬಿಡಿ, ಇನ್ನೂ ಇದಕ್ಕೊಂದು ವರ್ಷ ಆಗಿಲ್ಲ. ನಮ್ಮ ಲಕ್ಷ್ಮಿ ಹಿಂಗೆ ಕರ್ಕೊಬರ್ಬೇಕಾದ್ರೆ ಹಿಂದೆಗಡೆ ಕುಸಾಲ ಹತ್ಬಿಟ್ಟು ಒಳ್ಳೆ ಕುಂದಾಡ್ಬಿಟ್ಟಿದ್ಲು, ಅದಕ್ಕೆ ನಂಗೆ ಭಯ.
ಇಲ್ಲಿ ಬಿಟ್ಟು
ಬತ್ತಾವಳೆ ಪಾಪ. ಬಾ ಮನೆ ಬಾ, ನಿಮ್ಮ ತಾತನ್ನೇನು ನೋಡ್ತಿ, ಬಾ ಕಮಾನ್.
ಸ್ನಾನ ಮಾಡ್ತಾನೆ.
ಬೋರ್ ನೀರು ಕುಡಿತಿದ್ರಾ? ಕುಡೀರಿ.
ಬಾ
ನಾನು ಮಾಡಿಸ್ತೀನಲ್ಲ ವಯಸ್ಸಲ್ಲಿಗೆ.
ತೊಳಿ ತೊಳಿತಾನೆ ವಿಡಿಯೋ ಮಾಡ್ಲಾ?
ಎಲ್ಲಿ ಓಡ್ತೀನಿ?
ನೋಡಮ್ಮ, ಇವಾಗ ಅವಳ ಥರನೇ ಆಡೋ ಇನ್ನೊಂದು ತಾಡ್ಜಾಕ್ ತೊಳೆಯಕ್ಕೆ ಹೋಯ್ತವಳೆ.
ಎಲ್ಲ ಓಡಿಸ್ತೀನಿ ಅಂತ ಆಮೇಲೆ. ಏ, ಎಲ್ಲ ನೆನ್ಸ್ಕೊತೀವಿ ಹೋಗವ ನೀನು.
ಇರ ತೊಳೆಯಲಿ. ನೋಡಿ ಫ್ರೆಂಡ್ಸ್, ಇವತ್ತು ವಿಡಿಯೋ ಆನ್ ಮಾಡಿದ್ಯಾ? ಹ್ಞೂ.
ಹಿಂಗೆ ನೋಡಿ.
ಓಹೋ, ಚೆನ್ನಾಗಿ ತೊಳಿತ. ಏನಿಲ್ಲ, ಜಾಡ್ಸ್ಬೋದಿತ್ತ ನಮ್ಮ ಹತ್ರ.
ಬೇಗ ತೊಳೆ, ಕರೆಂಟ್ ಹೊಡೋದ್ರೆ ಆಮೇಲೆ ನೀರಿಲ್ಲ.
ಅಯ್ಯವಲ್ಲ,
ಫಸ್ಟ್ ನೀರು ನೀನು ಮೇಲೆ ಇಲ್ಲಿಂದಾನೆ ಉಯ್ಯಿ, ಆಮೇಲೆ ನಿಂತ್ಕೋತಾನೆ ಸುಮ್ಮನೆ.
ಮ್ಯಾಲೆ ಉಯ್ಯಿ ಫಸ್ಟು, ಫಸ್ಟೆಲ್ಲ ಉಯ್ಯಿ, ಆಮೇಲೆ ಉಜ್ಜ.
ನಿಧಾನಕ್ಕೆ ಹಂಗೆ ಹಾಕು, ಒಂದು 5 ನಿಮಿಷ ಹೋಗ್ಲಿ.
ಉಯ್ಯಿ, ತಲೆ ಮೇಲಿಂದ ಉಯ್ಯಿ, ತಲೆ ಮೇಲೆ ಹಂಗೆ ಉಯ್ಯಿ ಇಲ್ಲಿ.
ಇಬ್ಬರೂ ಇವತ್ತು ಚೆನ್ನಾಗಿ ಮೈ ತೊಳಿತವ್ರೆ ವಯಸ್ಸಲ್ಲಿಗೆ. ಅವಳು ಒಂದು ರೌಂಡ್ ಎಲ್ಲಾರನ್ನೂ ಉಳ್ಳಿಸ್ತವಳೆ.
ಬಾಯಿಲೆ
ಬಾಯ್ಲಿ ಬಂದ್ಬಿಡ್ತಾಳೆ ಇವಳು ಕರ್ದೇಟ್ಗೆ ಮೈ ತೊಳೆ.
ಈ ಕಡೆ ಈ ಕಡೆ ಹಾಕು.
ನೀ ಬೇರೆ ಬಿದ್ದೈತೆ ಕಾಲಿಗೆ.
ನಿನ್ ಬಾಯಲ್ಲಿ ನಾನು ತೊಳಿತೀನಿ, ಉಳ್ಳಿಸ್ಬಿಡ್ತಾಳೆ. ಅದೇನ್ ಜಾಸ್ತಿ ಗಲೀಜು ಮಾಡ್ಕೊಳ್ಳಿಲ್ಲ.
ತಲೆ ಮೇಲೆ, ತಲೆ ಮೇಲೆ, ಮಕ್ಕಳ ಮೇಲೆ.
ಇಲ್ಲ, ಅದು ಉದ್ದದು.
ಇಲ್ಲ ಇಲ್ಲ ನೋಡು, ನಾನು ಹೋಯ್ತೀನಿ ಬಾರೇ.
ಅಯ್ಯ, ಇರಿ ಇರಿ, ಇಲ್ಲಿ ಮುಟ್ರು ಮನೆ ಐತೆ ಇಲ್ಲಿ, ಅದಕ್ಕೆ ಕಾಲ್
ಚಪ್ಪಲಿ ಹಾಕೋಬೇಕು ತಾನೆ ನೀನು.
ಚಪ್ಪಲಿ ಹಾಕುವ, ಚಪ್ಪಲಿ ಹಾಕುವ.
ಉದ್ರೋದೆ ಆಮೇಲೆ ಊದ್ಕೋತದೆ ನೀರು.
ಸಖತ್ ಮುಟ್ರು ಮನೆ ಐತೆ.
ನಾನು ತೊಳಿತೀನಿ ಬಾಯ್ ಕಡೆ.
ಇಲ್ಲ, ನಾನು
ಓಹೋ,
ಉಜ್ಜವ, ಉಜ್ಜಿ ಜೋರಾಗೆ.
ಈ ತರ ತೊಳೆಯಕ್ಕೆ ಒಂದು ವರ್ಷ ಆಯ್ತದೆ.
ಇರ್ರಿ ಇರ್ರಿ, ಪಾಪ ಅದು ಫಸ್ಟ್ ಟೈಮ್ ಅಲ್ವಾ?
ಏಯ್ ವಯಸ್ಸಲ್ಲಿ ಈ ಕಡೆ ನೋಡ ಇಲ್ಲಿ.
ಆ ಗಲೀಜು ಮಾಡ್ಕೊಂಡು ಉಜ್ಜವ ಅಲ್ಲಿ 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 ಎಲ್ಲ ಉಜ್ಜಿ.
ಚೆನ್ನಾಗಿ ಉಜ್ಜಬೇಕು ನೋಡ್ರಿ. ಇವತ್ತು ಚೆನ್ನಾಗಿ ಉಜ್ಜಿ ತೊಳಿತಾವಳೆ. ಅವಳು ಇನ್ನು 2 ನಿಮಿಷ ಹೋಗ್ಮೇಲೆ ನಿಂತ್ಕೊಳ್ಳಲ್ಲ ಗ್ಯಾರಂಟಿ, ನೋಡ್ಕೊ.
ಆ ಕಡೆಗೂ ಹಂಗೆ ಬರೋ, ಆ ಕಡೆಗೂ ಹಂಗೆ.
ನೀರು ಹಾಕ್ಬೇಕು ಈ ಕಡೆ ಎಲ್ಲ ನೀರು ಮೇಲೆ ಉಯ್ಯಿ ಮಧ್ಯದಲ್ಲಿ.
ನೀರು ಹಾಕ್ತದ ಆ ಕಡೆ. ಉಯ್ಯವ ಮ್ಯಾಲಿಂದ, ಮ್ಯಾಲಿಂದ ಉಯ್ಯವ, ಇಲ್ಲಿಂದಾನೆ, ಮ್ಯಾಲಿಂದಾನೆ, ಮ್ಯಾಲಿಂದನೇ ಉಯ್ಯಿ, ಹಂಗೆ ಮ್ಯಾಲಿಂದ
ಹಾಂ, ಅದು ಅವೆರಡು ಚಪ್ಪೆ ಇದು ಮಾಡ್ಬಿಡು ಅಷ್ಟೇ, ಅಲ್ಲೇ ಗಲೀಜಿರೋದು ಅದಕ್ಕೆ.
ಹಂಗೆ. ಹಂಗೆ.
ಆಮೇಲೆ ಮಕ ತೊಳಿತೀನಿ ನಾನು ನೀಟಾಗಿ.
ಹಾಂ, ಹಿಂದೆಗಡೆ, ಹಿಂದೆಗಡೆ ಉಜ್ಜು. ಹಾಂ, ಹಿಂದೆಗಡೆ, ಅದೇ ಅದೇ. ಬಾಲ ಬಾಲ ಎಲ್ಲ ಉಜ್ಜು.
ಸಾಕು ಬಾಯಲ್ಲಿ, ನಾನು ತೊಳಿತೀನಿ, ನಾ ಹಿಡ್ಕೊಬನ್ನಿ ಕೊಡಿ.
ನೀರ್ ಹಾಕ್ಬಿಡ್ತೀನಿ ನೋಡಿ ಒಂದ್ಸಲ.
ಹಾಕು. ಇವ್ರು ನೋಡಿ ಎಲ್ಲ ಓಡ್ತಾವ್ರೆ ಯಾಕೋ. ಆಮೇಲೆ ನನ್ನ ಪ್ಯಾಂಟ್ ಎಳ್ಕೊಂಡು ಓಡೋಗ್ಬಿಟ್ಟವು. ನಾನು ಮಡಗಿದ್ದೆ.
ಇಲ್ಲ.
ಬಾಬಾ ಈ ಕಡೆ ಒದ್ಬಿಡ್ತಾನೆ ಕುಡಿಲಿ.
ಕೊಟ್ಬಿಡು ಅವನ ಕೈಗೆ. ಬಾ, ಆ ಕಡೆಗೆ ಹೋಗು, ಅಲ್ಲಿ ಆ ಕಡೆಗೆ ಹೋಗು ನೀನು. ಆ ಕಡೆಗೆ ಹೋಗು.
ನಾನು ಸೇಫೆಸ್ಟ್ ಪ್ಲೇಸ್ ಹೋಗ್ಬಿಡ್ತೀನಿ ಇವಾಗ.
ಹಾಕ್ಬೇಕು ಅವನು ಬೆನ್ನ ಮೇಲೆ ಕೊಟ್ಟು ಯಾಕೆ ಅವಾಗ ಸಮಾಧಾನ ಇಟ್ಕೋತಾನ ಆಯ್ತಾ?
ವಯಸ್ಸಲ್ಲಿ
ಮಕನ್ ಮೇಲೆ ಹಾಕು, ಮಕನ್ ಮೇಲೆ.
ಒಳ್ಳೆ ಗಿರ್ರಸು ಕಣ್ಣಂಗೆ ಕಾಣ್ತೈತೆ, ಕೊಂಬಿಲ್ದೇ ಇರಕ್ಕೂ ಅದಕ್ಕೂ.
ನೋಡು, ಕಣ್ಣಿನೆಲ್ಲ ಕಿತ್ಕೊಂಡು.
ಮೊದಲನೇ ಸ್ನಾನ ತಾನೇ ಇದ್ರದು, 6 ತಿಂಗಳು.
ಅವ್ರವ್ವನ ಹೊಟ್ಟೆಯಿಂದ ಬಂದಾಗಿಂದ ಇವತ್ತೇ.
ಇವತ್ತೇ ಸ್ನಾನ ಇವನಿಗೆ ಬಡ್ಡಿ.
ಬಾಲ ಹೆಂಗ್ ಎತ್ಕೊಬಿಟ್ಟೈತೆ ನೋಡು ಕರು. ನಿಧಾನಕ್ಕೆ ನಿಧಾನಕ್ಕೆ ಮಾಡಿ, ಸಾಫ್ಟಾಗಿ ಸಾಫ್ಟಾಗಿ ಮಾಡಿ Ravi. ಪಾಪ, ಅದು ನಾನು ಕರ್ಕೊಬಂದಿದ ತಕ್ಷಣ ಬತ್ತು. ಅದಕ್ಕೆ ಗೊತ್ತಿದೆ ಇನ್ನೊಂದ್ಸಲ ಬರಲ್ಲ ಅನ್ಸುತ್ತೆ ನನ್ನ ಜೊತೆ. ನನ್ನನ್ನು ನೋಡಿದ್ರೆ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಬಿಟ್ಲು ಅಂತ ಅದೇ ಮನ್ಸಲ್ಲಿ ಇಕ್ಕೊಬಿಡ್ತೈತೆ ಬೇಕಾರೆ ಅದು. ಸಾಕು ಸಾಕು, ಪಾಪ. ಓ ಹಾ ಹಾ, ಇದು ಬೇಕು ಅಂತ ಮಾಡೋದು ನೀವು.
ಯಾಕಲ್ಲ ಬಾರೆ ನಿನಗೆ.
ಆಡ್ ಮರಿನ ಎಳ್ಕೊಂಡು ಹೋಗ್ಬಿಡ್ಲಾ?
ಮೇಲಿ ಬಾ ಇಲ್ಲ.
ಹ್ಞೂ, ನೀವು ಬರ್ಬೇಕಾದ್ರೆ ಕರ್ಕೊಬಂದ್ಬಿಡಿ ಅವನ್ನ. ಹ್ಞೂ, ಕೋತಿ ಎಲ್ಲ ಜಗಳ ಮಾಡ್ತಾವೆ ನೋಡಿ, ಇವೆರಡು ಹೆಂಗೆ ಆಡ್ತಾವೆ. ಹಾಂ ಹಾಂ, ಕಿತ್ತಾಡೋದು. ಹಾಂ, ಆದರೆ ಬಿದ್ದೋಗಲ್ಲ ಅವು. ನೋಡಿ, ಇವಾಗ ನಾಲ್ಕು ಹೋದವು ಅಲ್ಲಿ ಉಲ್ಟಾನೇ ತಕೊಂಡು ಕಿತ್ತಾಡ್ತಾವೆ. <laughs> ಸೊ ಇವತ್ತು ಸಂಡೇ ಆಯಿತು, ಎಲ್ಲ ದನಗಳಿಗೆ ಮೈ ತೊಳೆದ್ರು. ಇವತ್ತಿನ programme ಇದೇನೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you, ಧನ್ಯವಾದಗಳು.